ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನೀವೆಲ್ಲರೂ ಕೂಡ ಇವತ್ತಿನ ಒಂದು ಪ್ರಪಂಚದಲ್ಲಿ ಬಹಳ ಫಾಸ್ಟಾಗಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾಗಳು, ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು. ಅದರಲ್ಲೆಲ್ಲ ಏನಾಗುತ್ತೆ ಅಂದರೆ ಹಲವಾರು ಗುರುಗಳು ಬಂದು ಕೆಲವು ಟಿಪ್ಸನ್ನು ಕೊಡ್ತಾ ಇರ್ತಾರೆ, ಕೆಲವು ಮಂತ್ರವನ್ನು ಕೊಡ್ತಾ ಇರ್ತಾರೆ. ಇಂಥದ್ದನ್ನು ನೀವು ಅನುಸರಿಸ್ತೀರಾ, ಪಾಲನೆ ಮಾಡ್ತೀರಾ. ನನ್ನಲ್ಲೂ ಬಂದಾಗ ಹೇಳ್ತಾ ಇರ್ತೀರಾ, ಗುರುಗಳೇ ಯಾರೋ ಒಬ್ಬರು ಗುರುಗಳು ಕೊಟ್ಟರು ಈ ಥರ ಮಂತ್ರ ಹೇಳ್ತಾ ಇದ್ದೀನಿ ಅಂತ. ಆದರೆ ನಾನು ಅಬ್ಸರ್ವ್ ಮಾಡಿರೋವಂಥದ್ದು ಏನು ಅಂತ ಹೇಳಿದ್ರೆ, ಅವರು ಮಂತ್ರ ಏನೋ ಕೊಟ್ಬಿಡ್ತಾರೆ, ಆದರೆ ಅದನ್ನು ಕರೆಕ್ಟಾಗಿ ಯಾವ ಟೈಮಲ್ಲಿ ಹೇಳಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಅದನ್ನು ನಿಮ್ಗೆ ನಾನು ಸರಳವಾಗಿ ನಿಮಗೆ ಈ ಒಂದು ವಿಡಿಯೋ ಮೂಲಕ ಹೇಳ್ಕೊಡ್ಬೇಕು ಅಂತ ಹೇಳಿದ್ರೆ, ಯಾವ ಒಂದು ದೇವರ ಮಂತ್ರ ಇರುತ್ತೆ ಅದನ್ನು ಒಂದು ಪಟ್ಟಿ ಮಾಡ್ಕೊಳ್ಳಿ. A B C ಅಂತ ಹಾಕ್ಕೊಳ್ಳಿ. ಎ ಅಂದರೆ ಗಂಡು ದೇವರ ಮಂತ್ರ, ಬಿ ಅಂದರೆ ಹೆಣ್ಣು ದೇವರ ಮಂತ್ರ, ಸಿ ಅಂತ ಹೇಳಿದ್ರೆ ಶಾಂತ ದೇವರ ಮಂತ್ರ, ಶಾಂತವಾಗಿರ್ತಕ್ಕಂಥ ದೇವರ ಮಂತ್ರ. ಎ ಅಂತ ಹೇಳಿದ್ರೆ ನಿಮಗೆ ಗಂಡು ದೇವರ ಮಂತ್ರಗಳೆಲ್ಲ ಗೊತ್ತು, ವೀರಭದ್ರೇಶ್ವರ ಇರ್ಬೋದು, ಕಾಲಭೈರವ ಇರ್ಬೋದು, ಅಥವಾ ಮಹಾವಿಷ್ಣು ಇರ್ಬೋದು, ಧನ್ವಂತರಿ ಇರ್ಬೋದು, ಸುದರ್ಶನ ಇರ್ಬೋದು. ಹೆಣ್ಣು ದೇವರ ಮಂತ್ರ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ಕಾಳಿ, ದುರ್ಗೆ, ಇಂದ್ರಾಕ್ಷಿ ಇವೆಲ್ಲವೂ ಕೂಡ ಬಿ. ಮತ್ತು ಸಿ ಅಂತ ಹೇಳಿದ್ರೆ ಶಾಂತವಾಗಿರ್ತಕ್ಕಂಥ ದೇವರ ಮಂತ್ರಗಳು. ಉದಾಹರಣೆಗೆ ಮಹಾವಿಷ್ಣು ಮೂಲ ಮಂತ್ರ ಇರ್ಬೋದು, ಅಥವಾ ಗೌರಿಯ ಮಂತ್ರ ಇರ್ಬೋದು. ಇದೆಲ್ಲವೂ ಶಾಂತವಾಗಿರ್ತಕ್ಕಂಥ ದೇವರ ಮಂತ್ರ. ಇದನ್ನು ಯಾವ ಸಮಯದಲ್ಲಿ ನೀವು ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಆ ಸಮಯದಲ್ಲಿ ನೀವು ಮಾಡಿದಾಗ ಕರೆಕ್ಟಾಗಿ ಅದು ರೀಚ್ ಆಗುತ್ತೆ. ಯಾವ ಸಮಯ ಅದು ಅಂತ ಹೇಳಿದ್ರೆ, ಗಂಡು ದೇವರ ಮಂತ್ರವನ್ನು ಯಾವಾಗಲೂ ಕೂಡ ನೀವು ಪ್ರಾತಃ ಕಾಲದಲ್ಲಿ ಮಾಡಬೇಕು. ಅಂದರೆ ಬೆಳಗ್ಗೆ ಹೊತ್ತಲ್ಲಿ ಗಂಡು ದೇವರ ಮಂತ್ರವನ್ನು ಮಾಡುವಂಥದ್ದು. ಹೆಣ್ಣು ದೇವರ ಮಂತ್ರವನ್ನು ಯಾವಾಗಲೂ ಕೂಡ ಸಾಂಧ್ಯಾಕಾಲದಲ್ಲಿ ಮಾಡಬೇಕು. ಸಾಂಧ್ಯಾಕಾಲ ಅಂತ ಹೇಳಿದ್ರೆ ಸೂರ್ಯ ಅಸ್ತಮಾನ ಆದಮೇಲೆ ಹೆಣ್ಣು ದೇವರ ಮಂತ್ರವನ್ನು ಮಾಡಬೇಕು. ಇನ್ನು ಶಾಂತ ದೇವರ ಮಂತ್ರ ಯಾವಾಗಲೂ ಕೂಡ ನಿಮಗೆ ಕೆಲವು ದೇವರು, ಅದರಲ್ಲಿ ಕೆಲವು ದೇವರು ಅಂತ ಹೇಳಿದ್ರೆ ಗಂಡು ಶಾಂತ ದೇವರು, ಹೆಣ್ಣು ಶಾಂತ ದೇವರು ಅಂತ. ಹೆಣ್ಣು ಶಾಂತ ದೇವರ ಮಂತ್ರವನ್ನು ಪ್ರಾತಃ ಕಾಲದಲ್ಲಿ ಮಾಡಬೇಕು, ಗಂಡು ಶಾಂತ ದೇವರ ಮಂತ್ರವನ್ನು ಸಾಂಧ್ಯಾಕಾಲದಲ್ಲಿ ಮಾಡಬೇಕು. ಈ ಥರ ಒಂದು ಗ್ರೂಪನ್ನು ಮಾಡಿಕೊಂಡು ನಿಮಗೆ ಗುರುಗಳು ಯಾವ ಒಂದು ಮಂತ್ರವನ್ನು ಕೊಟ್ಟಿದ್ದಾರೆ ಅದನ್ನು ನಾನು ಹೇಳಿರ್ತಕ್ಕಂಥ ಒಂದು ಸಮಯದಲ್ಲಿ ಕಾಲವನ್ನು ನೋಡಿಕೊಂಡು ಆ ಒಂದು ಮಂತ್ರವನ್ನು ಒಂದು ಜಪ ಮಾಡುವಂಥದ್ದು ಬಹಳ ಮುಖ್ಯ. ಅದರಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಒಂದು ಸಲ ನೀವು ಜಪವನ್ನು ಶುರು ಮಾಡಿದ್ರೆ ಎಷ್ಟು ದಿನ ಆ ಒಂದು ಜಪವನ್ನು ಮಾಡಬೇಕು ಅಂತ ಹೇಳಿರ್ತಾರೆ ಅಷ್ಟು ದಿನಗಳ ಕಾಲ ನೀವು ಜಪವನ್ನು ಮಾಡಬೇಕು. ಮಧ್ಯದಲ್ಲಿ ಏನೋ ಒಂದು ಸುತ್ತಕಾಯಿತು ಅಥವಾ ಏನೋ ಒಂದು ತೊಂದರೆ ಬಂತು ಅಂದರೆ ಅಷ್ಟು ದಿನಗಳನ್ನ ಬಿಟ್ಟು ಮತ್ತು ಅದನ್ನು ಹಾಗೆ ನೀವು ಕಂಟಿನ್ಯೂ ಮಾಡ್ಬೋದು. ಮತ್ತು ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಮಂತ್ರಗಳನ್ನ, ದೇವರ ಮಂತ್ರಗಳನ್ನ ನೀವು ಜಪ ಮಾಡಬೇಕಾದ್ರೆ ನಿಯಮಗಳನ್ನ ಪಾಲನೆ ಮಾಡಬೇಕು. ಯಾವ ಥರ ನಿಯಮ ಅವ್ರು ಕೊಟ್ಟಿರ್ತಾರೆ ಆ ಥರ ನಿಯಮವನ್ನು ಕರೆಕ್ಟಾಗಿ ಪಾಲನೆ ಮಾಡುವಂಥದ್ದು. ಇನ್ನು ಮೂರನೇದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ನಮ್ಮಲ್ಲಿ ಫಲಾಪೇಕ್ಷಣೆ ಇರಬಾರ್ದು. ನನಗೆ ಇಂಥದ್ದೇ ಆಗ್ಬಿಡಲಿ, ಅಂಥದ್ದೇ ಆಗ್ಬಿಡಲಿ, ಹಾಗೆ ಆಗ್ಬಿಡಲಿ, ಹಿಂಗೆ ಆಗ್ಬಿಡಲಿ, ನಾನು ಮಾಡಿದ ತಕ್ಷಣ ದೇವ್ರ ಪ್ರತ್ಯಕ್ಷ ಆಗ್ಬಿಡಲಿ, ಈ ಥರ ಇದೆಲ್ಲ ನಮ್ಗೆ ಫಲಾಪೇಕ್ಷಣೆ ಇರಬಾರ್ದು. ಈ ಥರ ನೀವು ಸಬ್ಜೆಕ್ಟನ್ನು ಇಟ್ಕೊಂಡು ಮಾಡಿದಾಗ ಜೀವನದಲ್ಲಿ ಆ ಮಂತ್ರಸಿದ್ಧಿ ಆಗಿ ದೇವರು ನಿಮಗೆ ಒಲಿದು ನಿಮಗೊಂದಷ್ಟು ಐಶ್ವರ್ಯ, ಅನುಕೂಲ, ಅಭಿವೃದ್ಧಿ ಎಲ್ಲವನ್ನೂ ಕರುಣಿಸ್ತಾನೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಮಂತ್ರಗಳು ನೀವು ತಗೊಂಡು ಅದನ್ನು ಸಿದ್ಧಿ ಮಾಡಿಕೊಂಡು ಅನುಕೂಲ ಮಾಡ್ಕೋಬೇಕು. ಯಾವಾಗಲಾದರೂ ಕೂಡ ನೀವು ನೋಡಿ, ಕೆಲವರು ಏನು ಮಾಡಿಬಿಡ್ತಾರೆ ಅಂತ ಹೇಳಿದ್ರೆ, ಈ ಕೆಲವು ಯೂಟ್ಯೂಬರ್ಗಳು ಏನು ಮಾಡಿಬಿಟ್ಟಿದ್ದಾರೆ, ಇಂಟರ್ವ್ಯೂ ತೊಗೊಳ್ತಾ ಇರ್ತಾರೆ ಗುರುಗಳದ್ದು. ಅವರೇ ಆಮೇಲೆ ಒಂಥರ ಗುರುಸ್ಥಾನದಲ್ಲಿ ಕೂತ್ಕೊಂಡು ಮಂತ್ರ ಹೇಳೋಕ್ಕೆ ಯಾವುದ್ಯಾವುದೋ ಮಂತ್ರಗಳನ್ನ ಹೇಳ್ಬೋದು, ಯಾವುದ್ಯಾವುದೋ ಏನೇನೋ ಒಂದು ಹೇಳೋದು. ಇನ್ನು ದೊಡ್ಡದಾಗಿರ್ತಕ್ಕಂಥ ಒಂದು ಚಾನಲ್ ಇದೆ, ಅದ್ರ ಹೆಸರು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ಆ ಚಾನಲ್ನ ಒಬ್ಬ ಮನುಷ್ಯ ಏನೇನೋ ಟಿಪ್ಸ್ ಹೇಳೋದು, ಕರಿ ಜೀರಿಗೆ ತಗೊಳ್ಳಿ, ತುಳಸಿ ಮಣಿ ತಗೊಳ್ಳಿ, ಲವಂಗ ತಗೊಳ್ಳಿ, ಏಲಕ್ಕಿ ತಗೊಳ್ಳಿ, ಇದನ್ನು ಮಾಡಿ ಅದನ್ನು ಮಾಡಿ, ಏನೇನೋ ಹುಚ್ಚುಚ್ಚಾಗಿ ಅವ್ನಿಗೆ ಹೆಂಗೆ ಹೆಂಗೆ ಬರುತ್ತೋ ಹಂಗೆಲ್ಲ ಹೇಳ್ತಾನೆ. ಸೊ ಆ ಥರದ್ದು ಟಿಪ್ಸ್ಗಳು ನಿಮ್ಗೆ ಯಾವುದೇ ಕಾರಣಕ್ಕೂ ನಿಮಗೆ ವರ್ಕ್ ಆಗಲ್ಲ. ಅದು ನಿಮಗೆ ಕರೆಕ್ಟಾಗಿ ಗುರುಮುಖೇನ ಸಿಕ್ಕಿರ್ತಕ್ಕಂಥ ಮಂತ್ರಗಳು ಅದನ್ನು ನೀವು ಮಾಡ್ಕೋಬೋದು. ಅಥವಾ ನಮ್ಮಂತಹ ಯಾರಾದರೂ ಸಿದ್ಧಿ ಮಾಡ್ಕೊಂಡಿರ್ತಕ್ಕಂಥ ಅಥವಾ ಗುರುಗಳಿದ್ದರೆ ಅವ್ರ ಹತ್ರ ಹೋಗಿ ಸಿದ್ಧಿ ಮಂತ್ರಗಳನ್ನ ತಗೊಂಡು ಕರೆಕ್ಟಾಗಿ ನೀವು ಮಾಡಿಕೊಂಡಾಗ ಜೀವನದಲ್ಲಿ ಬಹಳ ಅನುಕೂಲ, ಅಭಿವೃದ್ಧಿ ಉಂಟಾಗತ್ತೆ. ಸೊ ಇದೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮ್ಗೆ ಹೇಳೋದಿತ್ತು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ. ನಮಸ್ಕಾರ.